ಮತ್ತೊಂದು ಜಾತಿ ಸಮೀಕ್ಷೆಗೆ ಮುಂದಾದ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನ ಘೋಷಣೆ ಮಾಡಿದ್ರು ಕೂಡ ರಾಜ್ಯದ ಕಡೆಯಿಂದ ನಡೀತಾ ಇರುವಂತಹ ಪ್ರತ್ಯೇಕ ಸರ್ವೆ ಇದು. ಈಗಾಗಲೇ ಕೇಂದ್ರ ಸರ್ಕಾರ ಕೂಡ ಜಾತಿ ಜನಗಣತಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದೆ. ಮತ್ತೊಂದು ಸಮೀಕ್ಷೆಗೆ ಸುತ್ತೋಲೆಯನ್ನ ಹೊರಡಿಸಿದೆ ರಾಜ್ಯ ಸರ್ಕಾರ. ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಆರಂಭವಾಗುತ್ತೆ ಜಾತಿ ಗಣತಿಯ ಸಮೀಕ್ಷೆ. ಜಾತಿ, ಉಪಜಾತಿ, ಒಳಜಾತಿಗಳನ್ನ ಸ್ಪಷ್ಟವಾಗಿ ಗುರುತಿಸಬೇಕು ಅನ್ನುವಂಥ ಪ್ರಯತ್ನ ಇದು. ಕುಟುಂಬ ಸದಸ್ಯರ ಬಯೋಪಿಕ್ ಮೂಲಕ ಜಾತಿ ಸಮೀಕ್ಷೆಗೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಆಧಾರ್ ಕಾರ್ಡ್, ವೋಟರ್ ಐಡಿ, ಪಡಿತರ ಕಾರ್ಡ್, ವಿದ್ಯುತ್ ಬಿಲ್ ಮೂಲಕ ಸಮೀಕ್ಷೆಗೆ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಆಧಾರ್, ಪ್ಯಾನ್ ಹಾಗೂ ಜೋಡಣೆಗೆ ನಂಬರ್ಗೆ OTPಯನ್ನ ಕಳಿಸಿ ಸರ್ವೆಗೆ ಚಿಂತನೆಯನ್ನ ಮಾಡಲಾಗ್ತಾ ಇದೆ. ರಾಜ್ಯದಾದ್ಯಂತ 2 ಕೋಟಿ ಮನೆಗಳ ಸರ್ವೆಗೆ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅಧಿಕೃತ ದಾಖಲೆಗಳ ಮೂಲಕ ಸಮೀಕ್ಷೆಗೆ ಹೊರಟಿದೆ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರ ಮಾಡುತ್ತೆ ಅನ್ನುವಂಥ ಜಾತಿ ಜನಗಣತಿ ಅದು ಬೇರೆ, ಅದು ಕೇಂದ್ರ ಸರ್ಕಾರದ ಘೋಷಣೆ. ಮತ್ತೊಂದು ಕಡೆ ರಾಜ್ಯ ಸರ್ಕಾರವು ಕೂಡ ಜಾತಿ ಗಣತಿ ಮಾಡೋದಕ್ಕೆ ಅಂತ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ.